ಹಬ್ಬ ಬಂತು ಹಬ್ಬ, ಅದು ಹೆಣ್ಣು ಮಕ್ಕಳ ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬಕ್ಕಾಗಿ ದಕ್ಷಿಣ ಭಾರತದ ಮೂರು ದಿನಗಳ ಅತಿ ದೊಡ್ಡ ಏಷ್ಯಾ ಜುವೆಲ್ ಶೋ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅದ್ಧೂರಿಯಾಗಿ ಚಾಲನೆ. ರೆಸಿಡೆನ್ಸಿ ರಸ್ತೆಯ ಬೆಂಗಳೂರಿನ ರಿಟ್ಜ್-ಕರ‍್ಲ್ಟನ್ ಹೋಟೆಲ್ನಲ್ಲಿ ಹಬ್ಬಕ್ಕೆ ಮೆರುಗು ತಂದ ದೇಶದ ಪ್ರಮುಖ ಆಭರಣ ಸಂಸ್ಥೆಗಳು. ಆಗಸ್ಟ್ ಒಂಬತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕಾಗಿ ಬೆಂಗಳೂರಿನ ಜನರಿಗೆ ಮೂರು ದಿನಗಳ ದಕ್ಷಿಣ ಭಾರತದ ಅತಿ ದೊಡ್ಡ ಏಷ್ಯಾ ಜುವೆಲ್ ಶೋ ಎರಡು ಸಾವಿರದ ಇಪ್ಪತ್ನಾಲ್ಕು ಆರಂಭವಾಗಿದ್ದು, ರೆಸಿಡೆನ್ಸಿ ರಸ್ತೆಯ ರಿಟ್ಜ್-ಕರ‍್ಲ್ಟನ್ ಹೋಟೆಲ್ನಲ್ಲಿ ಆಭರಣಗಳ ಉತ್ಸವ ಅನಾವರಣಗೊಂಡಿದೆ. ಒಂದೇ ಸೂರಿನಡಿ ಭಾರತದ ಶ್ರೇಷ್ಠ ವಿನ್ಯಾಸಕರ ಅತ್ಯುತ್ತಮ ಬ್ರ್ಯಾಂಡ್ಗಳನ್ನು ಆಭರಣ ಕಂಪನಿಗಳು ಹೊತ್ತು ತಂದಿವೆ. ಬೆಳಿಗ್ಗೆ ಹತ್ತು ಮೂವತ್ತರಿಂದ ರಾತ್ರಿ ಎಂಟು ಗಂಟೆಯವರೆಗೆ ಆಭರಣಗಳನ್ನು ಖರೀದಿಸಲು ಸೂಕ್ತ ವೇದಿಕೆ ಕಲ್ಪಿಸಲಾಗಿದೆ. ಆಭರಣಗಳ ಮೇಳಕ್ಕೆ ನಟಿ, ರೂಪದರ್ಶಿ ಪ್ರಿಯಾಂಕಾ ಅರೋರಾ, ಭಾಗ್ ಭಾಗ್ಯಶ್ರೀ ಶಿವಾನಂದ್ ಪಾಟೀಲ್, ಶ್ರೀ ಫಾರ್ ಸೊಸೈಟಿ ವುಮೆನ್ ಸಂಸ್ಥಾಪಕ ಅಧ್ಯಕ್ಷೆ ವರ್ಷಿಣಿ ವೆಂಕಟೇಶ್ ಚಾಲನೆ ನೀಡಿದರು. ಮಹಿಳಾ ಉದ್ಯಮಿಗಳಾದ ಸಚಿನ್ ಮೋಹನ್, ಪವಿತ್ರ ರೆಡ್ಡಿ, ನೀತು ಅರ್ವಾಲ್, ಸೋನಿಯಾ ನಾಯ್ಡು ಮತ್ತು ಸೀಮಾ ಪಾಂಡೆ ಉಪಸ್ಥಿತರಿದ್ದರು. ದೇಶದಾದ್ಯಂತ ಉನ್ನತ ಆಭರಣ ತಯಾರಕರಿಂದ ಹಿಂದೆಂದೂ ಕಾಣದ ಅತ್ಯುತ್ತಮ ಆಭರಣ ವಿನ್ಯಾಸಗಳನ್ನು ಒಂದೇ ಸೂರಿನಡಿ ಪ್ರದರ್ಶಿಸಲಾಗುತ್ತಿದೆ. ಆಭರಣ ಮೇಳದ ಸಂಯೋಜಕರಾದ ಶ್ರೀ ಹರೀಶ್ ರವರು ಮಾತನಾಡಿ, ಐವತ್ತನೇ ವರ್ಷದ ಏಷ್ಯಾ ಜುವೆಲ್ಸ್ ಶೋ ಅತ್ಯಂತ ಮಹತ್ವ ಪಡೆದುಕೊಂಡಿದೆ. ಅಮೂಲ್ಯ ಕಲ್ಲುಗಳನ್ನು ಒಂದೇ ಸೂರಿನಡಿ ತರುವ, ದಕ್ಷಿಣ ಭಾರತದಲ್ಲಿ ಸೊಗಸಾದ ಮತ್ತು ವಿಶ್ವ ದರ್ಜೆಯ ಆಭರಣಗಳನ್ನು ಖರೀದಿಸಲು ಇದು ಪರಿಪೂರ್ಣ ತಾಣವಾಗಿದೆ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಆಭರಣ ಪ್ರದರ್ಶನ ಏರ್ಪಡಿಸಿದ್ದು, ಚಿನ್ನದ ಮೇಲೆ ಚಿನ್ನದ ಬೆಲೆ ಇದೀಗ ಕಡಿಮೆಯಾಗಿದೆ. ಹೆಣ್ಣು ಮಕ್ಕಳು ಖರೀದಿ ಖರೀದಿಸಲು ಇದೀಗ ಸುವರ್ಣಾವಕಾಶ. ಗುಜರಾತ್ ಜುವೆಲ್ಲರ್ಸ್ ಬೆಂಗಳೂರು, ನಿಖಾರ್ ಜುವೆಲ್ಲರ್ಸ್ ಬೆಂಗಳೂರು, ಸೃಷ್ಟಿ ಜುವೆಲ್ಸ್ ಬೆಂಗಳೂರು, ಸಿಂಹ ಜುವೆಲ್ಲರ್ಸ್ ಬೆಂಗಳೂರು, ವರಶ್ರೀ ಜುವೆಲ್ಸ್ ಬೆಂಗಳೂರು, M P jewellers Bengaluru, ಸ್ನೇಹಗಲ್ jewels Delhi, Neha creations Mumbai, Hema Kothari Mumbai, Srihari ಡಯಾಗೆಮ್ಸ್ by an Anirudh Delhi, house of Iban Mumbai, Sonam creations Mumbai, Karan Johar Shri Ganesh diamonds and jewellery Bengaluru, Shri ಪರಮೈನ್ jewels Delhi, Sunil jewellers Jaipur, Abhushan jewellers Bengaluru, ಪಿಯೋನಾ diamonds Bengaluru, jewellery by Nikhita Bengaluru, ತ್ರಿದಿಯಾ ಬೆಂಗಳೂರು, ಹ- ಕಾಹಾ ಡೈಮಂಡ್ಸ್ ಬೆಂಗಳೂರು, ಎಫ್ ಅಂಡ್ ಜೆಮ್ಸ್ ಜೈಪುರ್ ಆಭರಣ ಸಂಸ್ಥೆಗಳು ಮೇಳದಲ್ಲಿ ಮೇಳದಲ್ಲಿ ಭಾಗವಹಿಸಿವೆ. ಬನ್ನಿ, ಖರೀದಿಸಿ, ವರಮಹಾಲಕ್ಷ್ಮಿ ಹಬ್ಬವನ್ನು ಸಂತಸದಿಂದ ಆಚರಿಸೋಣ.
ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಚಿನಾ ಮೋಹನ್ ಅಂತ. ಮೊದಲನೇದಾಗಿ ಈ ಒಂದು ಏಷ್ಯಾ ಜ್ಯುವೆಲ್ರಿ ಶೋನವರಿಗೆ ಈ ಒಂದು ಮೊದಲನೇ ದಿನದ ಇನಾಗ್ರೇಷನ್ಗೆ ಇನ್ವೈಟ್ ಮಾಡಿದ್ದಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಈ ಒಂದು ಏಷ್ಯಾ ಜ್ಯುವೆಲ್ರಿ ಶೋನವರು ತುಂಬ ವರ್ಷಗಳಿಂದ ಈ ಒಂದು ಶೋನ ನಡೆಸ್ಕೊಬಂದಂತೆ ಈ ವರ್ಷವೂ ಕೂಡ ದೊಡ್ಡ ಮಟ್ಟದಲ್ಲಿ ಈ ಒಂದು ಶೋನ ನಡೆಸ್ತಿದ್ದಾರೆ. ಈ ಶೋನಲ್ಲಿ, ಈ ಒಂದು ಏಷ್ಯಾ ಜ್ಯುವೆಲ್ರಿ ಶೋನಲ್ಲಿ ಫೈವ್ ತೌಸಂಡ್ ಬ್ರ್ಯಾಂಡ್ಸ್ ಮತ್ತು ಫಿಫ್ಟಿ ತೌಸಂಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ ಇದೆ. ಸೊ ಈಗಾಗಲೇ ಶ್ರಾವಣ ಮಾಸ ಸ್ಟಾರ್ಟ್ ಆಗಿ ವರಮಹಾಲಕ್ಷ್ಮಿ ಸ್ಟಾರ್ಟ್ ಆಗ್ತಿದೆ. ಆ, ವರಮಹಾಲಕ್ಷ್ಮಿ ಅಂದ್ರೇ ಹೆಸರಲ್ಲೇ ಇರೋಂಗೆ ಲಕ್ಷ್ಮಿ, ಲಕ್ಷ್ಮಿ ಒಡವೆ ಪ್ರಿಯಳು. ಸೊ ಹೆಣ್ಮಕ್ಳಿಗೆ ಈ ಒಂದು ವರಮಹಾಲಕ್ಷ್ಮಿನಲ್ಲಿ ಆ, ಒಡವೆನ ಪರ್ಚೇಸ್ ಮಾಡೋದು ತುಂಬ ಖುಷಿ ಇರುತ್ತೆ. ಇದು ಈ ನಮ್ಮ ಹೆಣ್ಮಕ್ಳಿಗೆ ಇದೊಂದು ಸುವರ್ಣಾವಕಾಶ. ಇಲ್ಲಿ ಒಂದು ನ್ಯೂ ಕಲೆಕ್ಷನ್ ಹಾಗೂ ಟ್ರೆಂಡಿ ಕಲೆಕ್ಷನ್ಸ್ ಕೂಡ ನಿಮಗೆ ಸಿಗುತ್ತೆ. ಇಂದು, ನಾಳೆ ಮತ್ತು ನಾಡಿದ್ದು ಬ್ಯಾಂಗ್ಳೂರಿನ ರಿಟ್ಸ್ ಕಾರ್ಲ್ಟನ್ನಲ್ಲಿ ಈ ಒಂದು ಜ್ಯುವೆಲ್ರಿ ಶೋ ನಡೀತಾ ಇದೆ. In fact, they have so many jewellers from across India and all over India, which is Delhi, Mumbai, Calcutta, Hyderabad, Chennai and Bangalore. So you don't need to uh, jewelry hopping to all these cities. You can easily get all these jewelries and under one roof and one place. Don't miss it. Be there. Thank you.
ಎಲ್ಲರಿಗೂ ನಮಸ್ಕಾರ ಹಾಗೂ ವರಮಹಾಲಕ್ಷ್ಯದ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ಈ ಜ್ಯುವೆಲರಿ, ನನ್ನ ಹೆಸರು ಭಾಗ್ಯಶ್ರೀ ಶಿವಾನಂದ್ ಪಾಟೀಲ್. ಈಗ ಈ ಜ್ಯುವೆಲರಿ ಶಾಪ್ ಶೋ ಮಾಡೋದ್ರಿಂದ ಎಲ್ಲ ಬ್ಯಾಂಗ್ಳೂರು ಗ್ರಾಹಕ ಕಸ್ಟಮರ್ಸ್ಗೆ ತುಂಬ ಯೂಸ್ ಆಗುತ್ತೆ. ಇವ್ರು ಅಕ್ಕ ಅವರು ಹೇಳ್ದಂಗೆ ಇಲ್ಲಿ ಎಲ್ಲ ಆಲ್ ಓವರ್ ಇಂಡಿಯಾ ಎಲ್ಲ ಜ್ಯುವೆಲರಿ ಶಾಪ್ಸ್ ಬಂದಿದೆ. ಹಾಗೂ ಹೆಣ್ಮಕ್ಕಳಿಗೆ ಜ್ಯುವೆಲರಿ ಅಂದರೆ ತುಂಬ ಅಚ್ಚುಮೆಚ್ಚು, ಪ್ರೀತಿ. ಒಳ್ಳೆಯ ಅವರಿಗೆ ಕಲೆಕ್ಷನ್ಸು ಮತ್ತು ಒಳ್ಳೆಯ ರೀಸನೇಬಲ್ ಪ್ರೈಸಸ್ಸು ಮತ್ತು ಎಲ್ಲ ಜ್ಯುವೆಲರಿ ಶಾಪ್ಗಳಿಗೆ ಒಳ್ಳೆಯ ಬಿಸ್ನೆಸ್ ಆಗಲಂತ ಇವತ್ತಿನ ದಿನ ನಾವೆಲ್ಲರೂ ಹಾರ ಹಾರೈಸೋಣ. All the best for all the jewellers and they should do very well and
Hello everyone, I'm here at Asia Jewel Show. Uh, they have amazing collection. Please guys, you do visit here. You don't have to go everywhere because one spot you will get so many jewelry and the collection is so amazing. So please must visit like ten to eleven, you uh, nine ten they have. So do visit and just uh, shop like anything because festival also coming. So you must need uh, you know some place where you can buy some nice jewelry. So you can come here and you can buy. Thank you.